ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸುಮಾರು ಒಂದು ಮೂವತ್ತು ಜನ ಏನೋ ಹೊರಟಿದ್ವಿ. ನಮ್ಮ ಫ್ಯಾಮಿಲಿ ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ನಾವು ಟ್ರೈನಲ್ಲಿ ಬುಕ್ ಮಾಡಿಕೊಂಡು ಹೋಗಿದ್ವಿ ಸ್ಲೀಪಿಂಗ್ ಕೋಚನ್ನ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅರೌಂಡ್ ಒಂದು ಸೆವೆನ್ ಫಿಫ್ಟಿ ಏನೋ ಆಗುತ್ತೆ ಒಂದು ಟಿಕೆಟಿಗೆ. ಜರ್ನಿನೂ ಕೂಡ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನಾವು ನೈಟ್ ಒಂಬತ್ತು ಗಂಟೆಗೇನೋ ಹೊರಟಿದ್ದಕ್ಕೆ ಬೆಳಗ್ಗೆ ನಾ ಎಂಟು ಗಂಟೆ ಎಂಟೂವರೆಗೇನೋ ನಾವು ಮಂತ್ರಾಲಯಕ್ಕೆ ರೀಚ್ ಆದ್ವಿ. ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ನಿಂದ ಇಳ್ಕೊಂಡು ನಾವು ಅಲ್ಲಿಂದ ಎರಡು ಟಿ ಎರಡು ಟಿ ಟಿನ ಮಾಡ್ಕೊಂಡು ಹೊರಟ್ವಿ. ಯಾಕಂದರೆ ನಾವು ಟ್ರೈನಲ್ಲಿ ಹೋಗಿದ್ರಿಂದ ನಮಗೆ ಬೇರೆ ವೆಹಿಕಲ್ ಇರಲಿಲ್ಲ. ಸೊ ಹಾಗಾಗಿ ಎರಡು ಟಿ ಟಿನ ನಾವು ಬುಕ್ ಮಾಡ್ಕೊಂಡು ಹೋಗಿದ್ವಿ. ಯಾಕೆ ಅಲ್ಲಿ ನಾವು ಮಂತ್ರಾಲಯ ರೀ ದೇವಸ್ಥಾನ ನೋಡಿಕೊಂಡು ಮತ್ತೆ ಒಂದು ನಾಲ್ಕೈದು ದೇವಸ್ಥಾನನ ತೋರಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ಟಿ ಟಿಲಿ ಬಂದು ಒಂದು ರೂಮ್ ತೊಗೊಂಡು ರೂಮ್ ಸ್ಟೇ ಆಗಿದ್ವಿ. ನಾವು ಹೊಳೆಲಿ ಸ್ನಾನ ಮಾಡಲಿಲ್ಲ, ಇಲ್ಲೇ ರೂಮಲ್ಲೇ ಎಲ್ಲ ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲೂ ಕೂಡ ಅಷ್ಟೊಂದೇನು ರಶ್ ಇರಲಿಲ್ಲ, ಜನ ಇದ್ದರು. ಬಟ್ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು ರಾಯರ ದರ್ಶನ. ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಇದೇ ಫಸ್ಟ್ ಟೈಮು, ಹಾಗಾಗಿ ನಂಗೆ ತುಂಬಾ ಖುಷಿ ಆಯಿತು. ದೇವ್ರ ದರ್ಶನ ಎಲ್ಲ ಆದಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ಆಮೇಲೆ ದೇವಸ್ಥಾನ ಎಲ್ಲನೂ ನೋಡಿದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಕ್ಲೀನಾಗಿತ್ತು ಅಂತಲೇ ಹೇಳ್ಬೋದು. ಆ ದೇವ್ರ ದರ್ಶನ ಮಾಡಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲ ಸುತ್ತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಅಪ್ಪ ಅಮ್ಮ ಎಲ್ಲ ಬಂದಿದ್ರಲ್ಲ, ಅದಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಟ್ರೈನಲ್ಲಿ ಹೋಗಿದ್ದಂತೂ ನನಗೆ ಟ್ರೈನಲ್ಲಿ ಜರ್ನಿ ಮಾಡೋದಂದ್ರೇ ನಂಗೆ ಒಂಥರ ಖುಷಿ. ಅಲ್ಲಿಂದ ನಾವು ಫಸ್ಟೇ ನಾವು ಹೊಳೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕಿತ್ತು. ಇವರೆಲ್ಲ ನಾವು ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಸುಳ್ಳು ಹೇಳಿ ಅಲ್ಲಿ ನೀರು ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ರೂಮಲ್ಲೇ ಸ್ನಾನ ಮಾಡಿಸ್ಬಿಟ್ರು. ಅದಕ್ಕೆ ನಾವು ದರ್ಶನ ಆದಮೇಲೆ ನಾವು ಹೊಳೆಗೆ ಹೋದ್ವಿ. ಸ್ವಲ್ಪ ಜನ ನಮ್ಮ ಜೊತೆ ಬಂದಿರೋರು ಮುಂಚೆನೇ ಹೊಳೆನ ನೋಡಿಕೊಂಡು ಆಮೇಲೆ ದರ್ಶನ ಮಾಡಿದ್ರು. ಅಂದರೆ ನಮಗೆ ಗೊತ್ತಾಗ್ದೇ ನಾವು ಮುಂಚೆನೇ ದರ್ಶನ ಮಾಡಿಬಿಟ್ವಿ. ಅದಾದ ನಂತರ ನಾವು ಹೊಳೆಗೆ ಹೋದ್ವಿ.
ಹೊಳೆಲೂ ಕೂಡ ಹೊಸ ನೀರೇನೋ ಬಂದಿರೋದ್ರಿಂದ ನೀರಂತೂ ಅಷ್ಟು ನೀಟಾಗಿರಲಿಲ್ಲ, ಒಂಥರ ಎಲ್ಲ ಫುಲ್ಲು ಮಣ್ಣು ನೀರಿರೋ ಥರ ಕೆಂಚಗಿತ್ತು ನೀರು. ಅಲ್ಲೇ ಹೊಳೆಗೆ ಅಲ್ಲೇ ದೀಪ ಎಲ್ಲ ಮಾರ್ತಾ ಇರ್ತಾರೆ. ನಾನು ದೀಪನ ತಗೊಂಡು ಅಲ್ಲೇ ನದಿಗೆ ಪೂಜೆನ ಮಾಡಿ ಪೂಜೆ ಮಾಡಿಬಿಟ್ಟು ನಾವು ವಾಪಸ್ ಬಂದ್ವಿ. ಅದಕ್ಕೆ ಅನಿಸುತ್ತೆ ಇಲ್ಲಿ ಸ್ನಾನ ಮಾಡೋಕೆ ಕರ್ಕೊಂಡು ಬರಲಿಲ್ಲ, ನೀರು ಅಷ್ಟು ಚೆನ್ನಾಗಿರಲಿಲ್ಲ ಹೊಸ ನೀರಾಗಿರೋದ್ರಿಂದ. ಕೆಲವ್ರು ಮಾಡೋರೆಲ್ಲ ಸ್ನಾನ ಮಾಡ್ತಾಯಿದ್ರು. ನಾನು ಅಲ್ಲೇ ಪೂಜೆ ಎಲ್ಲ ಮಾಡಿ ಗಂಗೆಗೆ ದೀಪನ ಅಲ್ಲೇ ಗಂಗೆಗೆ ಬಿಟ್ಟು ನಾವು ಒಂದು ಸ್ವಲ್ಪ ಅಲ್ಲೇ ಪ್ರಸಾದ ಎಲ್ಲ ತಗೊಂಡು ಬರಬೇಕಾದ್ರೆ ಗಿಣಿ ನೋಡಿದ್ದು ನಂಗೆ ತುಂಬಾ ಇಷ್ಟ ಆಯಿತು. ಅದು ಎಷ್ಟು ಬಂದು ನೀಟಾಗಿ ಕೈ ಮೇಲೆ ಕೂತ್ಕೊಂತು. ಹಾಗೆ ಹೊಳೆಲಿ ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಾವು ತ ಪ್ರಸಾದ ಊಟ ಮಾಡೋಣ ಅಂತ ನಾವು ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಕ್ಯೂ ಮತ್ತು ದರ್ಶನಗಿಂತ ಪ್ರಸಾದ ಊಟಕ್ಕೇ ಜನ ಜಾಸ್ತಿ ಇದ್ದರು. ತುಂಬಾ ಕ್ಯೂ ಆಯಿತು, ಒನ್ ಅವರನ್ನು ನಾವು ನಿಂತ್ಕೊಂಡಿದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು ಪ್ರಸಾದ ಅಂತೂ. ನಾವು ಪ್ರಸಾದ ಎಲ್ಲ ತಿಂದ್ಕೊಂಡು ರೂಮ್ಗೆ ಹೋಗಿ ಒನ್ ಅವರ್ ರೂಮಲ್ಲೇ ರೆಸ್ಟ್ ಮಾಡಿದ್ವಿ. ಯಾಕೆಂದರೆ ನಿದ್ದೆ ಬೇರೆ ಇರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ಬೆಳಗ್ಗೆನೇ ನಾವು ಹೋಗಿದ್ರಿಂದ ಹಬ್ಬಕ್ಕೂ ನಿದ್ದೆಗೆಟ್ಟಿದ್ವಿ. ಸೊ ಹಾಗಾಗಿ ರೂಮ್ಗೆ ಹೋಗಿ ಒನ್ ಅವರ್ ನಾವು ರೆಸ್ಟ್ ಮಾಡಿ ಸ್ವಲ್ಪ ನಿದ್ದೆ ಕೂಡ ಮಾಡಿದ್ವಿ. ಮತ್ತು ಫ್ರೆಶ್ ಅಪ್ ಆಗಿ ಆ ಗಾಡಿ ಬಂತು. ನಾವು ಅಲ್ಲಿಂದ ಅಭಯ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಅಲ್ಲಿಂದ ಸ್ವಲ್ಪ ದೂರನೇ ಅಷ್ಟೇ. ದೇವಸ್ಥಾನ ತುಂಬ ದೊಡ್ಡದಾಗಿತ್ತು ಆಂಜನೇಯನ ಸ್ವಾಮಿ ದೇವಸ್ಥಾನ. ಅಲ್ಲೂ ಕೂಡ ಬೇಗ ದರ್ಶನ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬೇರೆ ದೇವಸ್ಥಾನಕ್ಕೆ ಹೋದ್ವಿ. ಅದು ಬಂದು ಪಂಚಮುಖಿ ಗಣ ಆಂಜನೇಯ ದೇವಸ್ಥಾನ ಅಂತ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅದ್ರ ಹಿಂದೆಯೇ ಇರೋದು ಲಕ್ಷ್ಮೀದೇವಿ ದೇವಸ್ಥಾನ ಇದೆ. ಆ ಲಕ್ಷ್ಮೀದೇವಿ ಅಲ್ಲೇ ಉದ್ಭವ ಆಗಿದೆ ಅಂತ ಏನೋ ಅಲ್ಲಿದ್ದ ಅರ್ಚಕರು ಹೇಳ್ತಾ ಇದ್ರು. ಸೊ ನಾವು ಬಂದಿದ್ದು ಇವಾಗ ಪಂಚಮುಖಿ ಆಂಜನೇಯನ ದೇವಸ್ಥಾನ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅದ್ರ ಪಾದ, ಆಂಜನೇಯನ ಸ್ವಾಮಿ ಪಾದ ಎಲ್ಲ ಕೂಡ ಅಲ್ಲೇ ಇತ್ತು. ನಾವು ನೋಡ್ಬೋದು ಅದನ್ನೆಲ್ಲ. ಅಲ್ಲೇ ಪೂಜೆ ಎಲ್ಲ ಮಾಡ್ತಾಯಿದ್ರು. ಎಲೆ ಅಲ್ಲೇ ಎಲೆ ಅಡಿಕೆ ಹೂವು ಎಲ್ಲ ಇಟ್ಟು ಮಾರ್ತಿರ್ತಾರೆ. ಅದನ್ನು ತೊಗೊಂಡೋಗ್ಬೇಕಾದ್ರೆ ನಾವು ಪೂಜೆ ಕೂಡ ಮಾಡಿಸ್ಬೋದು. ಹಾಗೆ ಈ ದೇವಸ್ಥಾನ ಮುಗಿದ್ಮೇಲೆ ನಾವು ಬಿಚ್ಚಲಮ್ಮ ದೇವಸ್ಥಾನ ಅಂತ ಇದೆ, ಅಲ್ಲೂ ರಾಘವೇಂದ್ರ ಸ್ವಾಮೀಜಿ ಅವ್ರದ್ದು ಒಂದು ಮೂರ್ತಿ ಕೂಡ ಇದೆ. ಆ ದೇವಸ್ಥಾನಕ್ಕೆ ನಾವು ಹೊರಟ್ವಿ.
ಇಲ್ಲಿ ತುಂಗಭದ್ರಾ ನದಿ ಕೂಡ ಇದೆ. ಎಷ್ಟು ನೀರು ತುಂಬಿತ್ತು ಅಂದರೆ ಫುಲ್ಲು ನೀರು ತುಂಬಿಟ್ಟಿತ್ತು. ತುಂಬ ಫೋರ್ಸಲ್ಲಿ ನೀರು ಬರ್ತಾಯಿತ್ತು. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೀರಂತೂ, ಅಷ್ಟು ನೀರು ತುಂಬಿತ್ತು. ಹೊಸ ನೀರು ಬಿಟ್ಟಿರೋದ್ರಿಂದನೇ ಏನೋ ಅಂತ ಹೇಳ್ತಾಯಿದ್ರು, ಆದರೆ ತುಂಬಾ ನಿಂತಿತ್ತು. ಇಲ್ಲೂ ಕೂಡ ರಾಘವೇಂದ್ರ ಸ್ವಾಮೀಜಿ ಮೂರ್ತಿ ಕೂಡ ಕೆತ್ತಿದ್ದಾರೆ. ಹಾಗೆ ಬಿಚ್ಚಲಮ್ಮ ದೇವರು ಕೂಡ ಇಲ್ಲೇ ಇರೋದು. ಇಲ್ಲೂ ನಾವು ನೀಟಾಗಿ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ದರ್ಶನ ಎಲ್ಲ. ನಾವು ಇಲ್ಲಿಂದ ನೆಕ್ಸ್ಟು ರಾಯರಿದ್ದಿದ್ದು ಮಠ ಅಂತ ಅಂದರೆ ಅವರು ರೆಸ್ಟ್ ಮಾಡ್ತಿದ್ರಂತೆ, ಅಲ್ಲಿಗೆ ನಾವು ಹೊರಟ್ವಿ. ಇದಕ್ಕೆ ಅಪ್ಪಟಾಚಾರ್ಯರ ಮನೆ ಅಂತ ಹೆಸರಿದೆ. ಇಲ್ಲೇ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಂಡಿದ್ದು ಅಂತ ಹೇಳಿದರು. ಸುಮಾರು ಹನ್ನೆರಡು ವರ್ಷಗಳ ಕಾಲ ಏನೋ ಇವರು ವಿಶ್ರಾಂತಿ ತಗೋತಿದ್ರಂತೆ ಸ್ವಾಮೀಜಿಯವರು. ಹಾಗಂತ ಅಲ್ಲಿದ್ದ ಅರ್ಚಕರು ಬಂದಿದ್ದ ಭಕ್ತಾದಿಗಳ ಹತ್ರ ಅವರು ಕಥೆನ ರು ಕತೆ ರೂಪದಲ್ಲಿ ಹೇಳ್ತಾಯಿದ್ರು. ಸೊ ನಾನು ಹಾಗಾಗಿ ಕೇಳ್ಕೊಂಡಿದ್ದು, ನಂಗೆ ಹಾಗಾಗಿ ಗೊತ್ತಿದ್ದು. ತುಂಬಾ ಚೆನ್ನಾಗಿ ಅವರು ಅರ್ಚಕರು ಅಲ್ಲಿ ಬಂದಿದ್ದವ್ರಿಗೆ ಹೇಳ್ತಾಯಿದ್ರು. ಕೇಳೋಕ್ಕೇ ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಅವರು ಕತೆಗಳನ್ನ ಹೇಳ್ತಾಯಿದ್ರು ಸ್ವಾಮೀಜಿಗಳ ಬಗ್ಗೆ. ಹಾಗೆ ರಿಟರ್ನ್ ಆಗ್ತಾ ಕೂಡ ಈ ಬ್ರಿಡ್ಜ್ ಕೂಡ ಸಿಗುತ್ತೆ. ತುಂಬ ದೊಡ್ಡದಾಗಿದೆ ಬ್ರಿಡ್ಜ್ ಕೂಡ, ಚೆನ್ನಾಗಿತ್ತು ಬ್ರಿಡ್ಜು. ಈ ಬ್ರಿಡ್ಜ್ ಮುಗಿದ್ಮೇಲೆ ನಮ್ಮದು ಇಲ್ಲಿಗೆ ದೇವಸ್ಥಾನ ದರ್ಶನಗಳೆಲ್ಲ ಆಗಿ ನಾವು ವಾಪಸ್ ರೈಲ್ವೆ ಸ್ಟೇಷನ್ಗೆ ರಿಟರ್ನ್ ಆದ್ವಿ. ನಾವು ಆ ಕಡೆಯಿಂದನೂ ಕೂಡ I I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. Bye bye.